Ahmedabad airport ಬಳಿ ವಿಮಾನ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏರ್ ಇಂಡಿಯಾ ವಿಮಾನ ದುರಂತದ ತನಿಖೆ ಈಗ ಚುರುಕಾಗಿದೆ. ಅಮೆರಿಕದ ಸಂಸ್ಥೆಯಿಂದ ನಡೆಯಲಿದೆ ಈ ತನಿಖೆ. ತನಿಖೆಯ ನೇತೃತ್ವದ ವಹಿಸಲಿದೆ ಎನ್ಟಿಎಸ್ಬಿ ಸಂಸ್ಥೆ. ರಾಷ್ಟ್ರೀಯ ಸಾರಿಗೆ ಸುರಕ್ಷತಾ ಮಂಡಳಿಯಿಂದ ಈ ಒಂದು ತನಿಖೆ ನಡೆಯಲಿದೆ. ತನಿಖೆಯಲ್ಲಿ ಸಹಾಯ ಮಾಡಲು ಎನ್ಟಿಎಸ್ಬಿ ನೇತೃತ್ವವನ್ನ ವಹಿಸಿಕೊಂಡಿದೆ. ನಿನ್ನೆ ಅಹಮದಾಬಾದ್ ಏರ್ಪೋರ್ಟ್ನಲ್ಲಿ ದುರಂತ ಸಂಭವಿಸಿದ್ದು, ಇದೇ ವಿಚಾರವಾಗಿ ತನಿಖೆಯ ನೇತೃತ್ವವನ್ನ ವಹಿಸಲಿದೆ ಎನ್ಟಿಎಸ್ಬಿ ಸಂಸ್ಥೆ. ಅಮೆರಿಕದ ಸಂಸ್ಥೆಯಿಂದ ನಡೆಯಲಿದೆ ಈ ತನಿಖೆ. ಏರ್ ಇಂಡಿಯಾ ವಿಮಾನ ದುರಂತದ ವಿಚಾರವಾಗಿ ಅಮೆರಿಕಾಯಿಂದ ಈ ಸಂಸ್ಥೆಯ ಅಧಿಕಾರಿಗಳು ಈಗಾಗಲೇ ಬಂದಿದ್ದಾರೆ. ಎಫ್ಎಸ್ಎಲ್ ಟೀಮ್ ಕೂಡ ಅಲ್ಲಿ ತನಿಖೆ ನಡೆಸ್ತಾ ಇರುವಂತದ್ದು. ಇದರ ಜೊತೆಗೆ ರಾಷ್ಟ್ರೀಯ ಸಾರಿಗೆ ಸುರಕ್ಷತಾ ಮಂಡಳಿಯಿಂದ ತನಿಖೆ ಚುರುಕುಗೊಂಡಿದೆ. ತನಿಖೆಯಲ್ಲಿ ಸಹಾಯ ಮಾಡಲು ಎನ್ಟಿಎಸ್ಬಿ ನೇತೃತ್ವ ವಹಿಸಿಕೊಂಡಿದೆ. ನಿನ್ನೆ ಏನು ಅಹಮದಾಬಾದ್ ಏರ್ಪೋರ್ಟ್ ಬಳಿ ವಿಮಾನ ದುರಂತ ಪ್ರಕರಣ ಇತ್ತು. ಇದೇ ಒಂದು ವಿಚಾರವಾಗಿ ಎಫ್ಎಸ್ಎಲ್ ಟೀಮ್ ಕೂಡ ಸ್ಥಳಕ್ಕೆ ಆಗಮಿಸಿತ್ತು. ಡೆಡ್ ಬಾಡಿಗಳ ಡಿಎನ್ಎ ಪರೀಕ್ಷೆ ಇರಬಹುದು ಅಥವಾ ಮತ್ತೊಂದು ಇರಬಹುದು, ಎಲ್ಲ ಮಾಹಿತಿ ಪಡೆಯೋದು, ಜೊತೆಗೆ ಟೆಸ್ಟ್ಗಳನ್ನ ಮಾಡಿಸೋದು ಎಲ್ಲವೂ ನಡೀತಾ ಇದೆ. ಅದರ ಜೊತೆಗೆ ಇದೀಗ ಏರ್ ಇಂಡಿಯಾ ವಿಮಾನ ದುರಂತದ ತನಿಖೆಗೆ ಅಮೆರಿಕಾದ ಸಂಸ್ಥೆಯಿಂದ ಅಧಿಕಾರಿಗಳು ಬಂದಿದ್ದಾರೆ ಈಗಾಗಲೇ. ಅವರಿಂದ ಕೂಡ ತನಿಖೆ ನಡೆಯಲಿದೆ. ರಾಷ್ಟ್ರೀಯ ಸಾರಿಗೆ ಸುರಕ್ಷತಾ ಮಂಡಳಿಯಿಂದ ಈ ಒಂದು ತನಿಖೆ ಕೂಡ ನಡೆಯಲಿದೆ. ಇವರ ಜೊತೆ ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರು ಮಾತುಕತೆ ನಡೆಸಿದ್ದಾರೆ ಈಗಾಗಲೇ. ಲಂಡನ್ಗೆ ಹೊರಟಿದ್ದಂತಹ ಏರ್ ಇಂಡಿಯಾ ವಿಮಾನ ಗುರುವಾರ ಮಧ್ಯಾಹ್ನ ಪತನಗೊಂಡಿತ್ತು. ಅಹಮದಾಬಾದ್ನ ಸ್ಥಳಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ಶುಕ್ರವಾರನೇ ಬೆಳಗ್ಗೆ ಇಂದು ಬೆಳಗ್ಗೆ ಭೇಟಿ ನೀಡಿ ಪರಿಶೀಲನೆ ಕೂಡ ನಡೆಸಿದ್ರು. ಅಧಿಕಾರಿಗಳಿಂದ ವಿವರವಾದಂತಹ ಮಾಹಿತಿಗಳನ್ನ ಪಡೆದ್ರು. ಅದರ ಜೊತೆಗೆ ಅವರು ಅಹಮದಾಬಾದ್ ಸಿವಿಲ್ ಆಸ್ಪತ್ರೆಗೂ ಭೇಟಿ ನೀಡಿ ಗಾಯಾಳುಗಳ ಆರೋಗ್ಯವನ್ನು ಕೂಡ ವಿಚಾರಿಸಿದ್ದಾರೆ. ದುರಂತದಲ್ಲಿ ಬದುಕುಳಿದಿದ್ದಂತಹ ಏಕೈಕ ಪ್ರಯಾಣಿಕ ರಮೇಶ್ ಅವರ ಜೊತೆ ಕೂಡ ಆರೋಗ್ಯವನ್ನ ವಿಚಾರಿಸಿ ಧೈರ್ಯ ಹೇಳಿದ್ರು. ಗಾಯಾಳುಗಳು ಶೀಘ್ರವಾಗಿ ಚೇತರಿಸಿಕೊಳ್ಳಿ ಅಂತೂ ಅಂತ ಹೇಳಿ ಅವರು ಹಾರೈಸಿದ್ದಾರೆ. ಟ್ವೀಟ್ ಮೂಲಕ ನಿನ್ನೆಯಷ್ಟೇ ಸಂತಾಪವೂ ಸೂಚಿಸಿದ್ರು. ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ತನಿಖೆಯಲ್ಲಿ ರಾಷ್ಟ್ರೀಯ ಸಾರಿಗೆ ಸುರಕ್ಷತಾ ಮಂಡಳಿಯಿಂದ ಇದೀಗ ತನಿಖೆ ಮತ್ತೆ ಚುರುಕಾಗತ್ತೆ. ಯಾಕೆ ಅಂತಂದ್ರೆ ಒಂದಷ್ಟು ಕಾರಣಗಳು ಇವೆ, ಇದಕ್ಕೆ ಏನೆಲ್ಲ ಕಾರಣಗಳು ಇರಬಹುದು ಅಂತ ಗೆಸ್ ಮಾಡ್ಲಾಗ್ತಿದೆ. ಹಾಗಾಗಿ ರಾಷ್ಟ್ರೀಯ ಸಾರಿಗೆ ಸುರಕ್ಷತಾ ಮಂಡಳಿಯಿಂದ ಅಂದ್ರೆ ಎನ್ ಟಿ ಎಸ್ ಬಿ ಸಂಸ್ಥೆಯಿಂದ ಈ ಒಂದು ಸಹಾಯವನ್ನು ಪಡೆಯಲಿದ್ದಾರೆ.